ದೇಶದ ರೈತರ ಭೂಮಿಗೆ ವಕ್ಫ್ ಅತಿಕ್ರಮ ಸರಿಯಾ? ಅತಿಕ್ರಮ ನಿಲ್ಲಿಸಲಿಕ್ಕೆ ವಕ್ಫ್ ಬ್ಯಾನ್ ಮಾಡ್ರಿ ಅಂದ ಸ್ವಾಮೀಜಿ ಮಾತೆ ವಿವಾದವಾಯ್ತಾ? ನೂರು ಕೋಟಿ ಹಿಂದೂಗಳನ್ನ ಮುಗಿಸ್ತೀವಿ ಅಂದ ಓವೈಸಿ ಬ್ರದರ್ಸ್ಗೆ ನೋಟಿಸ್ ಯಾಕಿಲ್ಲ? ನಾಲಿಗೆ ತಪ್ಪಿ ಬಂದ ಮಾತಿಗೆ ಸ್ವಾಮೀಜಿ ಈಗಾಗಲೇ ವಿಷಾದ ವ್ಯಕ್ತಪಡಿಸಿ ಆಯಿತು. ಹದಿನೈದು ನಿಮಿಷ ಪೊಲೀಸ್ಗಿರಿ ನಿಲ್ಲಿಸಿ ನೂರು ಕೋಟಿ ಹಿಂದೂಗಳನ್ನ ಮುಗಿಸ್ತೀವಿ ಅನ್ನೋ ಓವೈಸಿ ಬೆದರಿಕೆ ವಿವಾದ ಅಲ್ವೇ? ಓಲೈಕೆ ರಾಜಕೀಯಕ್ಕೆ ಸಂತರನ್ನು ತರದಿರಿ ಎಳೆದು. ಸ್ವಾಮೀಜಿಗೆ ಕೊಟ್ಟ ನೋಟಿಸ್ ಓವೈಸಿಗೆ ಕೊಡ್ರಿ ನೋಡೋಣ. ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ದೇಶದ ಆಂತರಿಕ ಕಾನೂನು ರಕ್ಷಣೆಯ ಕರ್ತವ್ಯದಿಂದ ಪೊಲೀಸರನ್ನು ಹದಿನೈದು ನಿಮಿಷ ವಿಶ್ರಾಂತಿಗೆ ಕಳಿಸಿ ನೋಡಿ. ನಾವು ಮುಸಲ್ಮಾನರು ಕೇವಲ ಆ ಹದಿನೈದು ನಿಮಿಷಗಳಲ್ಲೇ ಈ ದೇಶದ ನೂರು ಕೋಟಿ ಹಿಂದೂಗಳನ್ನು ಮುಗಿಸಿಬಿಡ್ತೀವಿ ಎನ್ನುವ ಹೈದರಾಬಾದಿನ ರಾಜಕಾರಣಿ ಓವೈಸಿ ಬ್ರದರ್ಸ್ ಅವರ ಧಿಮಾಕಿನ ಹೇಳಿಕೆ ಇಡೀ ದೇಶವನ್ನೇ ಅವತ್ತು ಮತ್ತು ಇವತ್ತು ದಿಗ್ಭ್ರಮೆಗೊಳಿಸಿದೆ. ಅದಕ್ಕೆ ಗಾಂಭೀರ್ಯತೆ ಬರಲೇ ಇಲ್ಲ ಅಧಿಕಾರ ರಾಜಕಾರಣಿಯ ಮಾತುಗಳಲ್ಲಿ, ನಡೆಗಳಲ್ಲಿ, ಮಾಡುವ ಕರ್ತವ್ಯದಲ್ಲಿ. ಆದರೆ ಈ ಕರ್ನಾಟಕದ ಸ್ವಾಮೀಜಿಯೊಬ್ಬರು ಮುಸಲ್ಮಾನರ ಮತದಾನದ ಹಕ್ಕು ತೆಗೆದುಬಿಡಿ ಎಂದು ಆಗ್ರಹದ ಮನವಿ ಮಾಡಿದ್ದು ಮಾತ್ರ ವಿವಾದವಾಗಿ ಕಂಗೊಳಿಸಿದೆ. ರಾಜಕೀಯ ನೆಲೆಯಿಂದ ಹೇಳಿಕೆ ಕೊಟ್ಟಿದ್ದ ಓವೈಸಿ ಬ್ರದರ್ಸ್ ಮಾತು ಮತ್ತು ವಕ್ಫ್ ನಡೆಸುತ್ತಿರುವ ಭೂ ಅತಿಕ್ರಮದ ನಡೆಯಿಂದಾಗಿ ದೇಶದ ನೂರಾರು ರೈತಾಪಿ ವರ್ಗದವರು ನೊಂದಿರುವ ಹಿನ್ನೆಲೆಯಲ್ಲಿ ಮಾತನಾಡಿದ ಸ್ವಾಮೀಜಿಗಳ ಮಾತುಗಳು ತಪ್ಪಾಗಿ ಪರಿಣಮಿಸಿದೆ. ಇದು ವಿವಾದ ಆಯಿತು. ನೀವೇ ಹೇಳಿ, ಆದರೂ ವಕ್ಫ್ ನಡೆಸಿರುವ ಅತಿಕ್ರಮ ಮಾತ್ರ ಕ್ಷಮಿಸಲು ಸಾಧ್ಯವಿಲ್ಲದ ಅವ್ಯವಹಾರ ಅಲ್ವೇನು? ವಕ್ಫ್ ವರ್ತನೆಯ ನಿಗ್ರಹದ ಸದಾಶಯದಿಂದ ಮಾತಿನ ಭರಾಟೆಯಲ್ಲಿ ಸ್ವಾಮೀಜಿ ತಾವು ಹೀಗೆ ಹೇಳಿದ್ದಾಗಿ ಈಗಾಗಲೇ ಖುದ್ದು ವಿಷಾದಿಸಿದ್ದಾರೆ. ಈ ವಿಚಾರ ಇಲ್ಲಿಗೆ ಕೈಬಿಡಬೇಕಲ್ವೇ? ಆದರೆ ಇಲ್ಲಿ ರಾಜಕಾರಣಿಗಳು, ಅಧಿಕಾರದಲ್ಲಿರುವ ರಾಜಕೀಯ ಪಕ್ಷಗಳು ನಡೆದುಕೊಳ್ಳುವ ವಿಧಾನವಿದೆಯಲ್ಲ, ಅದು ಓಲೈಕೆ ರಾಜಕಾರಣದ ನಡುಗೆ ಎಂದು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಕಂಡುಬರುತ್ತಿರುವುದು ಸರಿ ಅಲ್ವೇನು ಹೇಳಿ? ಓವೈಸಿ ಹಿಂದೂಗಳ ವಿರುದ್ಧ ಆಡಿದ ಮಾತಿಗೆ ಹನ್ನೊಂದು ವರ್ಷಗಳೇ ತುಂಬಿದ್ದರೂ ಹಿಂದಿನ ತೆಲಂಗಾಣದ ಕೆ ಸಿ ಆರ್ ಅಥವಾ ಇಂದಿನ I N C ಸರ್ಕಾರ ಈ ತನಕ ಓವೈಸಿ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅವರಿಗೆ ಎಚ್ಚರಿಕೆಯ ನೋಟಿಸ್ ಕೂಡ ಸರ್ವ್ ಮಾಡಿಲ್ಲ. ಬಟ್ ನಿನ್ನೆ ಮೊನ್ನೆ ಸ್ವಾಮೀಜಿ ಆಡಿದ ವಕ್ಫ್ ಮತ್ತು ಮುಸಲ್ಮಾನರನ್ನು ಎಚ್ಚರಿಸುವ ಮಾತುಗಳಿಂದ ಮಾತ್ರ ಇವರಿಗೆ ಮತ್ತು ಆಳುವವರಿಗೆ ನೋವುಂಟು ಮಾಡಿದೆ. ಅದು ವಿವಾದ ಆಗಿಬಿಟ್ಟಿತು. ಸ್ವಾಮೀಜಿಗಳಿಗೆ ಕೂಡಲೇ ಉಪ್ಪಾರಪೇಟೆ ಪೊಲೀಸರಿಂದ ನೋಟಿಸ್ ಕೂಡ ಸರ್ವ್ ಮಾಡಲಾಯಿತು. ಇದಲ್ಲವೇ ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಇಡುವ ರಾಜಕೀಯದ ಸರ್ಕಾರಗಳ ಕ್ರಮ. ದೇಶದ ನೂರ ನಲವತ್ತೈದು ಕೋಟಿ ಪ್ರಬುದ್ಧ ಜನರೇ ತಮ್ಮ ಕೋಮು ಸೌಹಾರ್ದ ಬದುಕಿನ ರಕ್ಷಣೆಗೆ ಯಾರು ಹಿತವರರು ಈ ದೇಶದ ಪಬ್ಲಿಕ್ ಡೊಮಿನ್ನಲ್ಲಿ ಗಂಭೀರವಾಗಿ ಚರ್ಚೆ ಆಗಲೇಬೇಕಿದೆ. ಶತಶತಮಾನಗಳ ಸಂದರ್ಭದಿಂದ ಉಳುಮೆ ಮಾಡಿಕೊಂಡು ಬದುಕು ನಡೆಸುತ್ತಿರುವ ರೈತರನ್ನು ಒಕ್ಕಲೆಬ್ಬಿಸುವ, ಈ ದೇಶದ ಕೃಷಿಕರನ್ನು ಬೀದಿಗೆ ತಳ್ಳುವ ಕೆಲಸ ಯಾರೇ ಮಾಡಿದರೂ ಅದು ಸಂವಿಧಾನ ವಿರೋಧಿ ಅಲ್ವೇನೋ? ಹೀಗೆ ರೈತರ ಭೂಮಿ ಕಂಡ ಕಂಡಲ್ಲಿ ದೇಶದುದ್ದಕ್ಕೂ ಅತಿಕ್ರಮಿಸುತ್ತಿರುವ ವಕ್ಫ್ ಮಂಡಳಿಯ ನಡೆಯಿಂದಾಗಿ ರೈತರು ನೊಂದಾಗ ಅವರಿಗೆ ಬೆಂಬಲವಾಗಿ ನಿಂತು ದೇಶದಲ್ಲಿ ಮುಸಲ್ಮಾನರ ವರ್ತನೆಯನ್ನು ಹದ್ದುಬಸ್ತಿಗೆ ತರುವುದಕ್ಕೋಸ್ಕರ ಅವರ ಮತದಾನದ ಹಕ್ಕು ಮೊಟಕುಗೊಳಿಸಿ ಮತ್ತು ವಕ್ಫ್ ಬೋರ್ಡನ್ನು ದೇಶದಿಂದ ಬ್ಯಾನ್ ಮಾಡಿ ಎಂದು ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನದ ಮಠದ ಶ್ರೀ ಚಂದ್ರಶೇಖರ ಸ್ವಾಮೀಜಿ ಆಡಿದ ಮಾತು ವಿವಾದದ ಸುಳಿಗೆ ಸಿಕ್ಕುಬಿಡ್ತು. ಸ್ವಾಮೀಜಿಗಳ ಈ ಮಾತುಗಳ ಲಾಭವನ್ನು ಅಧಿಕಾರ ರಾಜಕೀಯದ ಸ್ಕೋರ್ ಹೆಚ್ಚಿಸಿಕೊಳ್ಳಲು ಯಾರಾದರೂ ಬಳಸಿಕೊಳ್ಳುವುದು, ಸ್ವಾಮೀಜಿ ವಿರುದ್ಧ ಪೊಲೀಸ್ ಕ್ರಮಕ್ಕೆ ಪರೋಕ್ಷವಾಗಿ ಮುಂದಾಗುವುದು ಬಹುಸಂಖ್ಯಾತ ಹಿಂದೂಗಳ ವಿರೋಧಿ ನಡೆ ಅಲ್ವೇನೋ? ಇದು ಅಧಿಕಾರದ ಹಮ್ಮು ದಮ್ಮಲ್ವೇನೋ? ಒಮ್ಮೆ ಈ ದೇಶದ ಎಲ್ಲ ಕೋಮಿನ ಪ್ರಬುದ್ಧ ಜನರು ಇದರ ಬಗ್ಗೆ ಗಂಭೀರವಾಗಿ ಮಂಥನ ಮಾಡಬೇಕಾಗಿದೆ. ಸರಿ, ಸ್ವಾಮೀಜಿಗಳು ತಪ್ಪೇ ಮಾಡಿದ್ದಾರೆ ಅಂದುಕೊಳ್ಳೋಣ. ಹಿಂದೆ ತೆಲಂಗಾಣದ ಓವೈಸಿ ಬ್ರದರ್ಸ್ ಹೇಳಿದ್ರಲ್ಲ, ಅದೇನೆಂದರೆ ಅದನ್ನು ಕೋಟ್ ಹಾಕಿ ತಿಳಿಸ್ತೀವಿ, ಗಮನವಿಟ್ಟು ಕೇಳಿ ಪ್ರೇಕ್ಷಕರೇ. ಕೋಟ್ ಸ್ಟಾರ್ಟ್. ನೂರು ಕೋಟಿ ಹಿಂದೂಗಳನ್ನು ಕೇವಲ ಹದಿನೈದು ನಿಮಿಷಗಳಲ್ಲಿ ಮುಗಿಸಿಬಿಡ್ತೀವಿ. ದೇಶದಲ್ಲಿ ಪೊಲೀಸ್ಗಿರಿಗೆ ಹದಿನೈದು ನಿಮಿಷಗಳ ಕರ್ತವ್ಯ ಬಿಡುವು ಕೊಟ್ಟು ಮುಸಲ್ಮಾನರಿಗೆ ಆ ಹದಿನೈದು ನಿಮಿಷ ಕೊಡಿ ಸಾಕು, ಅದರ ಪರಿಣಾಮ ನೋಡಿ. Quote close. ಹೀಗೆ ಓವೈಸಿ ಬ್ರದರ್ಸ್ ಹೇಳಿಕೆ ನೀಡಿದ್ದು ಬಹುಸಂಖ್ಯಾತ ಭಾರತೀಯರನ್ನು ಹೆದರಿಸುವ ಧೂರ್ತ ವರ್ತನೆ ಅಲ್ವೇನೋ? ಹಾಗಾದರೆ ಓವೈಸಿ ಬ್ರದರ್ಸ್ ವಿರುದ್ಧ ಈ ಹನ್ನೊಂದು ವರ್ಷಗಳು ಕಳೆದರೂ ಯಾಕೆ ಕಾನೂನಾತ್ಮಕ ಕ್ರಮವಾಗಲಿಲ್ಲ? ಯಾಕೆ ಪೊಲೀಸರಿಂದ ಅವರಿಗೆ ನೋಟಿಸ್ ಸರ್ವ್ ಆಗಲಿಲ್ಲ? ಕಾರಣವಿಷ್ಟೇ, ಅದು ಓಲೈಕೆ ರಾಜಕಾರಣದಿಂದಾದ ಮರೆಗುಳಿತನ. ಅಧಿಕಾರದಲ್ಲಿರುವವರ ಬಾರಾಖುನ್ ಮಾಫ್ ಎಂಬಂತೆ ಕಡೆಗಣಿಸುವ ವರ್ತನೆ ಅಲ್ವೇನು? ತೆಲಂಗಾಣದ ಹೈದರಾಬಾದಿನಿಂದ ಆ ರಾಜ್ಯ ಮತ್ತು ಈ ರಾಷ್ಟ್ರದ ರಾಜಕಾರಣದಲ್ಲಿ ಇರುವ ಅಕ್ಬರುದ್ದೀನ್ ಮತ್ತು ಅಸಾದುದ್ದೀನ್ ಓವೈಸಿ ಬ್ರದರ್ಸ್ ಈ ದೇಶದ ಬಹುಸಂಖ್ಯಾತ ಹಿಂದೂಗಳನ್ನು ಮುಗಿಸ್ತೀವಿ ಅಂತ ಹೆದರಿಸ್ತಾರೆ, ಅವರನ್ನು ಕೆಣಕ್ತಾರೆ. ಈ ಹೆದರಿಸುವ ಅಥವಾ ಕೆಣಕುವ ಅಂಥ ಹೇಳಿಕೆಗಳನ್ನು ಸಾರ್ವಜನಿಕವಾಗಿಯೂ ಕೊಡ್ತಾರೆ. ಅವರ ಕೋಮುವಾದ ಆಡಳಿತ ಪಕ್ಷದವರ ಓಲೈಕೆ ರಾಜಕಾರಣದ ಮರೆಗೂ ಸರಿದೇ ಹೋಗುತ್ತದೆ. ಅಲ್ಲಿ ಆ ಮಾತುಗಳಲ್ಲಿ ಸಂವಿಧಾನ ವಿರೋಧಿ ನಡೆ ವರ್ತನೆ ಕಾಣುವುದಿಲ್ವಾ? ಆದರೆ ಚಂದ್ರಶೇಖರ್ ರಾವ್ ಹಿಂದಿನ ಸರ್ಕಾರ ಇದ್ದಾಗಲೂ ಓವೈಸಿ ವಿರುದ್ಧದ ಕ್ರಮ ಆಗಲೇ ಇಲ್ಲ. ಈಗ ಕಾಂಗ್ರೆಸ್ ಅಧಿನಾಯಕಿಯವರ ಮಾನಸ ಪುತ್ರ, ಅವರ ಎರಡನೇ ಮಗನೆಂದೇ ಬಿಂಬಿತವಾಗುವ ವ್ಯಕ್ತಿ ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದ್ದಾರೆ. ಈಗಲಾದರೂ ನೀವು ಓಲೈಕೆ ರಾಜಕಾರಣ ಮಾಡುವವರಲ್ಲದಿದ್ದರೆ ಮತ್ತೆ ಯಾಕೆ ಬಹುಸಂಖ್ಯಾತ ಹಿಂದೂಗಳ ವಿರುದ್ಧ ಮಾತನಾಡಿದ್ದ ಓವೈಸಿ ಬ್ರದರ್ಸ್ ಮೇಲೆ ಕ್ರಮಕ್ಕೆ ಮುಂದಾಗ್ತಿಲ್ಲ ಅಂತ ಹೇಳಬೇಕು. ಓವೈಸಿ ಬ್ರದರ್ ಆಡಿದ ಮಾತಿನ ಬಗ್ಗೆ ನಿಮಗೆ ಗಾಂಭೀರ್ಯತೆ ಬರಲೇ ಇಲ್ಲ. ಅದು ವಿವಾದವೂ ಆಗಿ ಕಾಣಲಿಲ್ಲ. ಬಹುಸಂಖ್ಯಾತರಿಗಾದ ನೋವು ಗಣನೆಗೆ ಬರಲೇ ಇಲ್ಲ. ಆದರೆ ವಕ್ಫ್ ಅತಿಕ್ರಮವಾಗಿ ಭೂಮಿ ಲಪಟಾಯಿಸುತ್ತಿರುವ ವರ್ತನೆಯಿಂದ ರೈತರು ಕಣ್ಣೀರಿಡುವಾಗ ಅವರ ಬೆಂಬಲಕ್ಕೆ ಬಂದು ಒಬ್ಬ ಹಿಂದೂ ಸಂತರು ಬಾಯಿ ತಪ್ಪಿ ಆಡಿದ ಮಾತುಗಳು ಅದೇ ವಕ್ಫ್ ಮಂಡಳಿ ಬ್ಯಾನ್ ಮಾಡ್ರಿ ಅಂದದ್ದು ಮತ್ತು ಮುಸಲ್ಮಾನರ ಮತದಾನದ ಹಕ್ಕು ತೆಗೆದು ಬಿಡಿ ಅಂತ ಉಳುವ ರೈತನ ರಕ್ಷಣೆಗಾಗಿ ಆಡಿದ ಕೋರಿಕೆಯ ಮಾತು ದೇಶದ್ರೋಹವಾಯಿತು. ಇದಕ್ಕೆ ವಿನಾಕಾರಣ ವಿವಾದದ ಮಸಿ ಬಳಿದು ಕೋಮು ಸೌಹಾರ್ದತೆಗೆ ಧಕ್ಕೆ ತರುವ ಕೆಲಸವಾಗ್ತಾ ಇದೆ ಅಲ್ವೇನೋ? ಒಮ್ಮೆ ಆಳುವವರು ಈ ಸೂಕ್ಷ್ಮತೆಯನ್ನು ಅರಿತು ಮುಂದಿನ ಹಾದಿ ಕಂಡುಕೊಳ್ಳಬೇಕಲ್ವೇ? ಜಾತಿ, ಧರ್ಮ ಹಾಗೂ ಆರ್ಥಿಕ ಸ್ಥಿತಿಗತಿಗಳ ಮೇಲೆ ಅರ್ಹ ಭಾರತ ಸಂಜಾತರ ಮತದಾನದ ಹಕ್ಕು ಯಾರೂ ಕೂಡ ಮೊಟಕುಗೊಳಿಸಲು ನಮ್ಮ ಭಾರತೀಯ ದಂಡ ಸಂಹಿತೆಯ ಯಾವುದೇ ಕಲಂ ಸಹಕರಿಸುವುದಿಲ್ಲ. ನಮ್ಮ ಘನವೆತ್ತ ಸಂವಿಧಾನದಲ್ಲೂ ಇಂಥ ಕೋರಿಕೆಗೆ ಧರ್ಮದ ಹೆಸರಿನಲ್ಲಿ ಚುನಾವಣಾ ಪ್ರಕ್ರಿಯೆಯಿಂದ ಯಾರೊಬ್ಬರನ್ನು ಹೊರಗಿಡಲು ಅವಕಾಶ ಕೊಟ್ಟಿರುವುದಿಲ್ಲ. ಈ ವಿಚಾರ ಶ್ರೀ ಚಂದ್ರಶೇಖರ್ ಸ್ವಾಮೀಜಿ ಅವರಿಗೂ ತಿಳಿದ ವಿಚಾರವೇ ಆಗಿದೆ. ಹಾಗಾಗಿ ಸರ್ಕಾರ ಅಥವಾ ಯಾವುದೇ ಧರ್ಮ ಮತ್ತು ಸಮಾಜದವರು ಸ್ವಾಮೀಜಿಗಳ ಈ ಹೇಳಿಕೆಯನ್ನು ಗೊಂದಲಕ್ಕೆ ದೂಡಿ ವೈಯಕ್ತಿಕ ಲಾಭ ಅಥವಾ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳುವುದು ದೇಶದ ಪ್ರಬುದ್ಧ ನಾಗರಿಕನ ವರ್ತನೆಗೆ ಸೂಕ್ತವಾಗಲಾರದು. ತಮ್ಮ ನಾಲಿಗೆ ತಪ್ಪಿ ಬಂದ ಮಾತುಗಳ ಕುರಿತು ಸ್ವಾಮೀಜಿ ಈಗಾಗಲೇ ಸಾರ್ವಜನಿಕವಾಗಿ ವಿಷಾದ ವ್ಯಕ್ತಪಡಿಸಿದ್ದಾರೆ. ಇನ್ನಾದರೂ ಈ ಸ್ವಾಮೀಜಿಗಳನ್ನು ಎಳೆದು ತರುವ ಮತ್ತು ಆ ಮೂಲಕ ಅವರ ಆಧ್ಯಾತ್ಮ ಜೀವನಕ್ಕೆ ಮುಳುವಾಗುವ ಪ್ರಯತ್ನ ಯಾರು ಕೂಡ ಮಾಡುವುದು ಸರಿ ಅಲ್ಲ ಎಂದನ್ನಿಸುತ್ತದೆ. ಅಲ್ಲ, ಮತದಾನದ ಹಕ್ಕು ಮೊಟಕುಗೊಳಿಸಿ ಎಂದು ಹೇಳಿರುವ ಸ್ವಾಮೀಜಿ ಈಗಾಗಲೇ ತಮ್ಮ ಆತುರದ ಹೇಳಿಕೆಯ ಕುರಿತು ವಿಷಾದ ವ್ಯಕ್ತಪಡಿಸಿ ಆಗಿದೆ. ಆದರೆ ಈ ದೇಶದ ಬಹುಸಂಖ್ಯಾತ ಹಿಂದೂಗಳಲ್ಲಿ ನೂರು ಕೋಟಿ ಜನರನ್ನು ಮುಗಿಸಿಬಿಡ್ತೀವಿ ನಾವು ಮುಸಲ್ಮಾನರು ಎಂದು ಹನ್ನೊಂದು ವರ್ಷಗಳ ಹಿಂದೆ ಹೈದರಾಬಾದಿನಿಂದ ಹೆದರಿಕೆ ಹಾಕಿದ್ದರಲ್ಲ ಓವೈಸಿ ಬ್ರದರ್ಸ್, ಅವರಿಗೆ ಈ ಸಂವಿಧಾನದ ಬಗ್ಗೆ, ಹಿಂದೂಗಳ ವಿರುದ್ಧ ಮಾತನಾಡಿದ ವಿಚಾರದ ಬಗ್ಗೆ ಎಲ್ಲಿಯಾದರೂ ಖೇದವೆನಿಸಿದೆಯಾ? ದೇಶಕ್ಕೆ ಕ್ಷಮೆ ಕೇಳಬೇಕು ಎನ್ನುವ ಕನಿಷ್ಠ ಮಾನವೀಯ ದೃಷ್ಟಿಕೋನ ಆ ಇಬ್ಬರಿಂದ ಬಹಿರಂಗವಾಗಿದೆಯಾ? ಅವರಿಬ್ಬರು ತಾವಾಡಿದ ಮಾತು ತಪ್ಪೆಂದು ಅವರ ಪರಿಕಲ್ಪನೆಗೆ ಈ ತನಕ ಬರಲೇ ಇಲ್ಲ ಎಂದು ಕಾಣುತ್ತಿದೆ. ಇವರು ಆಡಿದ ಮಾತು ದೇಶದ್ರೋಹದ ಮಾತು ಅಂತ ಕಾಂಗ್ರೆಸ್ ಪಕ್ಷಕ್ಕೆ ಅಥವಾ ಅವರ ಒಕ್ಕೂಟದ ಇತರ ಪಕ್ಷಗಳಿಗೆ ಅನ್ನಿಸಲೇ ಇಲ್ಲ ಎಂಬುದು ದೇಶದ ಜನರಿಗೆ ಚಿಂತೆಗೀಡು ಮಾಡಿದೆ. ಆದರೆ ರೈತರನ್ನು ರಕ್ಷಿಸಲು ಪ್ರಯತ್ನಿಸಿ ಮಾತನಾಡುವಾಗ ಅನುಚಿತವಾಗಿ ಬಂದ ಶಬ್ದಗಳ ಬಗ್ಗೆ ಸ್ವಾಮೀಜಿ ವಿಷಾದ ವ್ಯಕ್ತಪಡಿಸಿದರೂ ಆ ಮಾತುಗಳನ್ನೇ ಈಗ ಎಳೆದು ತಂದು ವಿವಾದವಾಗಿಸಿ ದೇಶದ ಸಾಮಾನ್ಯ ಜನರ ನಡುವಿನ ಸೌಹಾರ್ದತೆಯನ್ನು ಕೆದಕುತ್ತಿರುವ ಸರ್ಕಾರಿ ಯಂತ್ರದ ಕ್ರಮ ಮಾತ್ರ ಪರೋಕ್ಷವಾಗಿ ರಾಜಕೀಯ ಲಾಭದ ಕೃಪಾಪೋಷಿತ ವರ್ತನೆ ಎಂದು ಕಾಣತೊಡಗಿದೆ. ಓವೈಸಿ ಅವರು ಆಡಿದ ಮಾತಿನ ವಿಚಾರವನ್ನು ಹೇಗೆ ಕಡೆಗಣಿಸಿದ್ದೀರೋ ಅದೇ ರೀತಿ ಸ್ವಾಮೀಜಿ ನಾಲಿಗೆ ತಪ್ಪಿ ಆಡಿದ ಮಾತುಗಳನ್ನು ಬಿಟ್ಟು ಬಿಡುವುದು ಪ್ರಬುದ್ಧ ರಾಜಕಾರಣವಾಗುತ್ತದೆ. ಈಗ ದೇಶದ ಹಾಗೂ ಕರ್ನಾಟಕ ರಾಜ್ಯದ ಆಡಳಿತ ಮತ್ತು ಪ್ರತಿಪಕ್ಷದ ರಾಜಕಾರಣಿಗಳ ಮುಂದೆ ಇರುವ ಬಹುದೊಡ್ಡ ಸವಾಲು ವಕ್ಫ್ ಆಟವನ್ನು ಮಣಿಸಿ ನೊಂದ ರೈತರ ಭೂಮಿಯನ್ನು ಅವರಿಗೆ ಮರಳಿ ಬರುವಂತೆ ಮಾಡುವ ಕ್ರಮಗಳು. ಇದನ್ನು ಗಂಭೀರವಾಗಿ ಪರಿಗಣಿಸಿ ರಾಜಕಾರಣಿಗಳು ಪಕ್ಷಾತೀತವಾಗಿ ನಡೆದುಕೊಳ್ಳುವ ಆದ್ಯ ಕರ್ತವ್ಯ ಇವರ ಭುಜವೇರಿದೆ. News analysis, Vishwaplus T V.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.